ನಮಸ್ಕಾರ. ನಾವು ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ನಮಗೆ ತಡೆಯೋಕ್ಕೆ ಆಗಲ್ಲ, ಬೇಜಾರು, ಅಸಮಾಧಾನ ಇದ್ದಾಗ ಈ ಮಾತನ್ನು ನಮಗೆ ನಾವು ಹೇಳ್ಕೊಂಡಾಗ ಬಹಳಷ್ಟು ಧೈರ್ಯವನ್ನು ನಮಗೆ ಸಿಕ್ಕತ್ತೆ. ಆ ಮಾತು ಯಾವುದು ಅಂದರೆ, ಆಗಿರೋದು ಒಳ್ಳೆಯದಕ್ಕೆ, ಆಗ್ತಿರೋದು ಒಳ್ಳೆಯದಕ್ಕೆ, ಆಗೋದು ಒಳ್ಳೆಯದಕ್ಕೆ. ನಿಮ್ಮ ಜೀವನನ ಒಂದು ಸರಿ ಮೆಲುಕಾಕಿ, ಕಷ್ಟಕರವಾದ ಸಂದರ್ಭನ ಮೆಲುಕು ಹಾಕಿದಾಗ ನಿಮಗೆ ಗೊತ್ತಾಗತ್ತೆ, ಆ ಕಷ್ಟಕರವಾದ ಸಂದರ್ಭನ ನೀವು ಅವತ್ತು ಫೇಸ್ ಮಾಡಿದ್ದೀರಿ, ಆ ಕಾರಣದಿಂದನೇ ಇವತ್ತು ನೀವು ಬಹಳಷ್ಟು ಮಟ್ಟಿಗೆ ಏನು ಕಲಿಬೇಕು ಅದನ್ನು ಕಲ್ತು ನಿಮ್ಮ ಜೀವನದಲ್ಲಿ ಎಲ್ಲಿ ನಿಂತಿದ್ದೀರೋ ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯವಾಗಿದೆ. ಅಂದ ಮೇಲೆ ಆಗಿರೋದು ಒಳ್ಳೆಯದಕ್ಕೆ, ಆಗ್ತಿರೋದು ಒಳ್ಳೆಯದಕ್ಕೆ, ಆಗೋದು ಒಳ್ಳೆಯದಕ್ಕೆ ಅನ್ನೋ ಮಾತನ್ನು ನಮಗೆ ನಾವು ಹೇಳ್ಕೊತಿದ್ದೆ ಬಹಳಷ್ಟು ಮಟ್ಟಿಗೆ ಧೈರ್ಯ, ಸಮಾಧಾನ ನಮಗೆ ಸಿಕ್ಕತ್ತೆ. ಧನ್ಯವಾದಗಳು.